ಊಟ. ಹಾಯ್, ನಮಸ್ಕಾರ ಎಲ್ಲರಿಗೂ, welcome to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು ಅಂದರೆ ಚಿಕ್ಕ ಮಕ್ಕಳಿಗೆ ಫುಡ್ ರೂಟೀನ್ ಹೇಗಿರಬೇಕು, ಏನೇನು ಫುಡ್ ಕೊಡಬೇಕು, ಎಷ್ಟು ಮೀಲ್ಸ್ ಇರಬೇಕು ಒಂದಿನದಲ್ಲಿ ಅವರಿಗೆ, ಆ ಥರ ಎಲ್ಲ ಶೇರ್ ಮಾಡ್ತೀನಿ. ನನ್ನ ಮಗನಿಗೆ ನಾನು ಏನೇನು ಫುಡ್ ಕೊಡ್ತೀನಿ ಒಂದಿನದಲ್ಲಿ, ಆ ಥರ ಎಲ್ಲ ನಿಮ್ಮ ಹತ್ರನೂ ಇವತ್ತಿನ ದಿನ ಶೇರ್ ಮಾಡ್ತಾ ಇದ್ದೀನಿ.
ನಮ್ಮ ಪ್ರಣವ್ಗೆ ನಾನು ಮಾರ್ನಿಂಗ್ ಹಾಟ್ ವಾಟರ್ ಕುಡಿಸ್ತೀನಿ. ಹಾಟ್ ವಾಟರ್ ಅಂದರೆ ಫುಲ್ ಹಾಟ್ ಅಲ್ಲ, ಸ್ವಲ್ಪ ಬಿಸಿ ಬಿಸಿ ಇರುತ್ತೆ ಅಷ್ಟೇ. ಯಾಕಂದರೆ ಇಲ್ಲಿ ತುಂಬ ಕೋಲ್ಡ್ ಇರೋದ್ರಿಂದ ಇದು ನೀರು ಹೇಗೆ ಅಂದರೆ ಫ್ರಿಜ್ಜಲ್ಲಿ ಇಟ್ಟಿದ್ದ ಥರ ಆಗಿರುತ್ತೆ, ಇಲ್ಲಿ ಫಿಲ್ಟರಲ್ಲಿ ಇದ್ರೂ ಕೂಡ. ಸೊ ಸ್ವಲ್ಪ ಬಿಸಿ ಮಾಡಿ ಕುಡಿಸ್ತೀನಿ. ಆ್ಯಂಡ್ ಸಮ್ಮರಲ್ಲಿ ಕೋಲ್ಡ್ ವಾಟರೇ ಕೊಡ್ತೀನಿ ಮಾರ್ನಿಂಗು. ಆಮೇಲೆ ಇವತ್ತು ನನ್ನ ಮಗನಿಗೆ ಬ್ರೇಕ್ಫಾಸ್ಟಿಗೆ ಉಪ್ಮಾ ಮಾಡಿದ್ದೀನಿ. ಅದಕ್ಕೆ ತುಂಬ ವೆಜಿಟೇಬಲ್ಸ್ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ, ಸೊ that ಅವನು ವೆಜಿಟೇಬಲ್ಸ್ನ ಕೂಡ ತಿನ್ನಬಹುದು ಅಂತ. ಅವನಿಗೆ ಕ್ಯಾರೆಟ್ ಇಷ್ಟ, ಸೊ ಕ್ಯಾರೆಟ್ ಎಲ್ಲ ಜಾಸ್ತಿ ಕಾಣಿಸ್ಲಿ ಅಂತ ಸ್ವಲ್ಪ ಹಾಕಿದ್ದೀನಿ.
ನಮ್ಮ ಪ್ರಣವ್ಗೆ ಬಾತ್ ಮಾಡಿ ಎಲ್ಲ ಆದಮೇಲೆ ಒಂದು ಲೆವೆನ್ ಓ ಕ್ಲಾಕ್ ಆ ಥರ ಎಲ್ಲ ಆದಮೇಲೆ ಫ್ರೂಟ್ಸ್ ಟೈಮ್ ಅಂತ, ಅಂದರೆ ಫ್ರೂಟ್ಸ್ ಕೊಡ್ತೀನಿ ಈ ಟೈಮಲ್ಲಿ. ಬನಾನಾನ ಯೂಶ್ವಲಿ ಇವನು ಬನಾನ ತಿಂತಾನೆ, ಸೊ ಬನಾನಾನೇ ತಿನ್ನಿಸ್ತೀನಿ ಈ ಟೈಮಲ್ಲಿ. ನಾವು ಸ್ವಲ್ಪ ಕ್ರ್ಯಾಂಬೆರಿ ಜ್ಯೂಸ್ ಬೇಕಾ? ಬೇಗ ಬಾ, ಬಾ ಬೇಗ. ವರ್ಕೌಟ್ ಆದಮೇಲೆ ಏನಾದರೂ ಫ್ರೂಟ್ ಜ್ಯೂಸ್ ತಗೊಂಡ್ರೆ ತುಂಬ ಒಳ್ಳೆಯದು. ನಾನಿವತ್ತು ಕ್ರ್ಯಾಂಬೆರಿ ಜ್ಯೂಸ್ ತಗೋತಾ ಇದ್ದೀನಿ ವರ್ಕೌಟ್ ಆದಮೇಲೆ.
ನಮ್ಮ ಪ್ರಣವ್ಗೆ ಮಧ್ಯಾಹ್ನದ ಊಟ ರೆಡಿಯಾಗಿದೆ. ಮಧ್ಯಾಹ್ನ ಏನು ತಿನ್ನಿಸ್ತೀನಿ ಅಂದರೆ ರಾಗಿ ಸರಿ. ಇದು ನಮ್ಮ ಪ್ರಣವ್ದು ಮಧ್ಯಾಹ್ನದ ಊಟ, ರಾಗಿ ಸರಿ. ನಾನು ಮಧ್ಯಾಹ್ನಕ್ಕೆ ರಾಗಿ ಸರಿನೇ ತಿನ್ನಿಸೋದು. ಊಟ ಊಟ.
ನಮ್ಮ ಪ್ರಣವ್ ಲಾಲಿಪಾಪ್ ತಿಂತಾ ಇದ್ದಾನೆ. ಅವನ ಅವಸ್ಥೆ ನೋಡಿ, ಲಾಲಿಪಾಪ್ ಆಗಿದೆ, ಇಡೀ ಫುಲ್ ಬಟ್ಟೆ ಎಲ್ಲ ಲಾಲಿಪಾಪೇ. ಇವತ್ತು ನಾನು ಎಲ್ಲ ಮಕ್ಕಳಿಗೂ ಫೇವ್ರೆಟ್ ಆಗಿರೋ ಒಂದು ಐಟಮ್ ಅಂದರೆ ಹೇಳಿ, ಒಂದು ಸ್ನ್ಯಾಕ್ ಅಂದರೆ ಅದು ಚಾಕ್ಲೇಟ್. ಚಾಕ್ಲೇಟ್ ರೆಸಿಪಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಲೈಕ್ ಹೋಮ್ ಮೇಡ್ ಚಾಕ್ಲೇಟ್, ಮನೆಯಲ್ಲೇ ಚಾಕ್ಲೇಟ್ನ ಹೇಗೆ ಪ್ರಿಪೇರ್ ಮಾಡ್ಬೋದು ಅಂತ ಇವತ್ತಿನ ದಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಚಾಕ್ಲೇಟ್ ಮಾಡೋಕ್ಕೆ ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಶುಗರ್ ತೊಗೊಂಡಿದ್ದೀನಿ. ಶುಗರ್ ನಾನು ತ್ರೀ ಬೈ ಫೋರ್ ಕಪ್ ತೊಗೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಸ್ವೀಟ್ ಕಡಿಮೆ ಇರಲಿ ಅಂತ ಹೇಳಿಬಿಟ್ಟು. ಇದು ಕೋಕೋ ಪೌಡರ್ ಮತ್ತು ಸ್ವಲ್ಪ milk powder ಮಿಕ್ಸ್ ಆಗಿದೆ. ಇದು ಕೋಕೋ ಪೌಡರ್ನ ಇಷ್ಟು ಮುಕ್ಕಾಲು ಕಪ್ ತೊಗೋಬೇಕು, ಮತ್ತು ಮಿಲ್ಕ್ ಪೌಡರ್ನ ಕಾಲು ಕಪ್ ತೊಗೋಬೇಕು. ಎರಡನ್ನೂ ಮಿಕ್ಸ್ ಮಾಡಿದ್ದೀನಿ. ಮತ್ತು ಕೋಕೋನಟ್ ಆಯಿಲ್, ಕೋಕೋನಟ್ ಆಯಿಲ್ನ ಮುಕ್ಕಾಲು ಕಪ್ಪು ತೊಗೋಬೇಕು. ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ಎಷ್ಟು ಕ್ವಾಂಟಿಟಿ ಬೇಕು ಅಂತ ಹೇಳಿಬಿಟ್ಟು, ನೀವು ಅಲ್ಲಿ ಚೆಕ್ ಮಾಡಬಹುದು. ಇವಾಗ ಚಾಕ್ಲೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಇವಾಗ ನಾನು ಡ್ರೈ ಐಟಮ್ಸ್ ಎಲ್ಲ ಮಿಕ್ಸ್ ಮಾಡೋಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ಫಸ್ಟು ಶುಗರ್ ಹಾಕ್ತಾ ಇದ್ದೀನಿ, ಶುಗರ್ ಪೌಡರ್ ಶುಗರ್.
ಮತ್ತು ಕೋಕೋ ಪೌಡರ್ ಮತ್ತು milk powder ಎರಡು ಮಿಕ್ಸ್ ಆಗಿದೆ, ಇದನ್ನು ಹಾಕ್ತಾ ಇದ್ದೀನಿ. ಹಾಗೆ ಮಿಕ್ಸ್ ಮಾಡ್ಕೋತೀನಿ ಫಸ್ಟು.
ಇವಾಗ ಒಂದು ಪ್ಯಾನಲ್ಲಿ ನೀರು ಕುದಿಯೋಕೆ ಇಡ್ತಾ ಇದ್ದೀನಿ. ನೋಡಿ, ನೀರು ಈ ಥರ ಕುದಿ ಬಂದಮೇಲೆ ಇದ್ರ ಮೇಲೆ ಒಂದು ಬೌಲ್ ಅಥವಾ ಏನಾದರೂ ಒಂದು ಪ್ಯಾನ್ ಏನಾದರೂ ಇಡ್ಬೋದು. ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಕೊಕೊನೆಟ್ ಆಯಿಲ್ನ ಇಟ್ಟಿದ್ದೀನಿ ಆ ಪ್ಯಾನಲ್ಲಿ. ಇವಾಗ ಕೊಕೊನೆಟ್ ಆಯಿಲು ಒಂದು ಟೂ ತ್ರೀ ಮಿನಿಟ್ಸ್ ಆದರೂ ಸ್ವಲ್ಪ ಬಿಸಿ ಆಗಬೇಕು. ಅಂದರೆ ತುಂಬ ಏನು ಬಿಸಿ ಆಗಬೇಕು ಅಂತ ಇಲ್ಲ, ಸ್ವಲ್ಪ ಮೆಲ್ಟ್ ಆದಂಗೆ ಆಗಬೇಕು. ಆಮೇಲೆ ಕೊಕೊನೆಟ್ ಆಯಿಲು ಸ್ವಲ್ಪ ಬಿಸಿ ಆದಮೇಲೆ ಅದನ್ನು ಮೀಡಿಯಮ್ ಫ್ಲೇಮಿಗೆ ಇಟ್ಬಿಟ್ಟು ಇವಾಗ ಮಿಕ್ಸ್ಚರ್ನೆಲ್ಲ ಇದಕ್ಕೆ ಹಾಕ್ತಾ ಇದ್ದೀನಿ ಕೊಕೊನೆಟ್ ಆಯಿಲ್ ಒಳಗೆ. ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಫೋರ್ ಟು ಫೈವ್ ಮಿನಿಟ್ಸ್ ಆದರೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ನೋಡಿ, ಚಾಕ್ಲೇಟ್ ಮೌಲ್ಡ್ಸ್ ಅಂತ ಇದು ಶಾಪಲ್ಲಿ ಸಿಗುತ್ತೆ, ಇಲ್ಲಾಂದರೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಇದಿಲ್ಲ ಅಂದರೆ ನೀವು ಐಸ್ ಕ್ಯೂಬ್ ಟ್ರೇನ ಯೂಸ್ ಮಾಡ್ಬೋದು. ಇವಾಗ ಆ ಮಿಕ್ಸ್ಚರ್ನ ನಾನು ಈ ಚಾಕ್ಲೇಟ್ ಮೌಲ್ಡ್ಸಿಗೆ ಹಾಕ್ತಾ ಇದ್ದೀನಿ. ನೋಡಿ, ಈ ಥರ ಚಾಕ್ಲೇಟ್ ಮೌಲ್ಡ್ಸಿಗೆ ಹಾಕ್ಕೊಂಡು ಇದನ್ನು ನಾನು ಫ್ರಿಜ್ಜಿಗೆ ಇಡ್ತಾ ಇದ್ದೀನಿ ಇವಾಗ.
ಇವಾಗ ನಮ್ಮ ಪ್ರಣವ್ ನಿದ್ದೆ ಮಾಡಿ ಎದ್ದಿದ್ದಾನೆ. ಚಾಕ್ಲೇಟ್ ಕೂಡ ಆಗಿರ್ಬೇಕು. ಫ್ರಿಜ್ನ ಓಪನ್ ಮಾಡ್ತಾ ಇದ್ದೀನಿ. ಹಾ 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 ಫುಲ್ ಕ್ಯೂಬ್ ಕ್ಯೂಬ್ಸ್ ಆಗಿದೆ ಪುಟ್ಟು. ಅದು ಒಂದು ಇಟ್ಕೊಳ್ಳೋಕೆ ಕಷ್ಟ ಆಗ್ತಾಯಿತ್ತು, ಸೊ ಪ್ಲೇಟ್. ನೋಡಿ, ಹೋಮ್ ಮೇಡ್ ಚಾಕ್ಲೇಟ್ಸ್ ರೆಡಿ. ತುಂಬಾ ಈಸಿ ರೆಸಿಪಿ ಅಲ್ವಾ? ಹೇಗಿದೆ ಪ್ರಣವ್? ಪ್ರಣವಿಗೆ ಆಗ್ಲೇ ಇಷ್ಟ ಆಗ್ಬಿಟ್ಟಿದೆ. ಈವ್ನಿಂಗ್ ಅಂದ್ರೆ ನಮ್ಮ ಪ್ರಣವ್ದು orange time. Pranav, orange orange ತಗೊಳ್ಳಿ, ಚಾಕ್ಲೇಟ್ ಆಮೇಲೆ ಫಸ್ಟ್ ಆರೆಂಜ್. ಇವತ್ತಿನ ನಮ್ಮ ಪ್ರಣವ್ದು ನೈಟ್ ಡಿನ್ನರಿಗೆ ಏನ್ ಮಾಡಿದೀನಿ ಅಂದ್ರೆ ಬಸಳೆ ಸೊಪ್ಪು ಸಾಂಬಾರ್ ಇದೆ, ಮತ್ತೆ ಎಗ್ ಆಮ್ಲೆಟ್ ಮತ್ತೆ ರೈಸ್. ಅವನಿಗೆ ಆಮ್ಲೆಟ್ ಅಂದ್ರೆ ತುಂಬಾ ಇಷ್ಟ ಅಲ್ವಾ? ಇವತ್ತಿನ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ನಾನು ಭಾವಿಸ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye. <laughs>